ರಾಜಕಾರಣಿ, ಈ ದೇಶ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ, ಒಂದು ಸೈದ್ಧಾಂತಿಕ ನಿಲುವಿಗೆ ಬದ್ಧರಾಗಿರ್ತಕ್ಕಂಥವ್ರು.
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು?
ಆದರೆ ನಿಮ್ಮ ಈ ಈ ಚರ್ಚೆಯಲ್ಲೇ ಅಭಿಪ್ರಾಯ ವ್ಯಕ್ತವಾಗದಂತೆ ಎಲ್ಲರೂ ಬಯಸ್ತಾರೆ ನೀವು ಮುಖ್ಯಮಂತ್ರಿ ಆಗಬೇಕು.
Why? Why? I don't understand.
ಆದರೆ ನಿಮ್ಮ ಆಲೋಚನೆ ಪ್ರಕಾರ ಈ ಕಾಂಗ್ರೆಸ್ ಪಕ್ಷದಲ್ಲಿ ಈ ಮುಖ್ಯಮಂತ್ರಿ ನಾನು ಕೊಡಲ್ಲ. ಈ ಕಾಂಗ್ರೆಸ್ ಪಕ್ಷದ ನಿಲುವಿನ ಬೇಸತ್ತುಕೊಂಡು ಏನು ಮಹಾರಾಷ್ಟ್ರಲ್ಲಾಯಿತು ನಾತ್ ಮಾದರಿ ಆಪರೇಷನ್ಗೆ ನೀವೇ ಒಳಗಾಗ್ತೀರಾ ಅಂತ ಹೇಳ್ಬಿಟ್ಟು ರಾಜ ರಾಜಕೀಯ ಪಡಸಾಲೆಯಲ್ಲಿ ಸುದ್ದಿ ಎಬ್ಬಿದೆ.
ಒಟ್ಟೆ ಇಂಥವ ಮಾಡ್ತಿರ್ತಾರೆ ನೋಡ್ರಿ, ಬರೀ ಇಂಥವೇ ಅವಕಾಶ ಇರ್ತವೆ.
ಕರ್ನಾಟಕದಲ್ಲಿ ಏಕನಾಥ್ ಶಿಂದೆ ನೀವೇ ಆಗ್ತೀರಾ?
ಓಕೆ, ಸತೀಶ್ ಜಾರಕಿಹೊಳಿ ಅವರು, ಆ ರೂಮರ್ ಜೊತೆಗೆ ನಾನು ಒಂದು ರೂಮರ್ ಕೇಳ್ಪಟ್ಟೆ, ಅಮಿತ್ ಶಾ ಡೈರೆಕ್ಟ್ ನಿಮ್ಮ ಜೊತೆಗೆ ಟಚಲ್ಲಿದ್ದಾರಂತೆ, ನಿಮ್ಮನ್ನು ಎಂ ಬಿ ಪಾಟೀಲ್ರನ್ನು ಬಿ ಜೆ ಪಿ ಕರ್ಕೊಂಬರಕ್ಕೆ ಭಾಳ ಟ್ರೈ ಮಾಡ್ತಿದ್ದಾರಂತೆ.
ಬಿ ಜೆ ಪಿಯಲ್ಲಿ ಭಾಳಷ್ಟು ಜನ ನಮಗೆ ಕೆಲಸಕ್ಕೆ ಹೋಗ್ತೀವಿ ನಾವು. ಬೇರೆಯವ್ರ ಥರ ನಾನು ವಿರೋಧ ಪಕ್ಷದಲ್ಲಿದ್ದೀನಿ, ನಾವು ಹೋಗಲ್ಲ. ಯಾಕಂದ್ರೆ ನಮ್ಮ ಕೆಲಸ ಮುಖ್ಯ ನಮಗೆ.
ಹ್ಞೂ
ನಾವು ಪ್ರಹ್ಲಾದ್ ಜೋಶಿ ಅವ್ರ ಕಡೆನೂ ಹೋಗ್ತೀವಿ, ಕುಮಾರಸ್ವಾಮಿ ಅವ್ರ ಕಡೆನೂ ಹೋಗ್ತೀವಿ, ಸೋಮಣ್ಣ ಅವ್ರ ಕಡೆ ರೈಲ್ವೆ ನಮ್ಮಲ್ಲಿ ಭಾಳ ದಿನಗಳ ಆಗಬೇಕಾಗಿದೆ ರೈಲ್ವೆ ಲೈನು.
ಹೌದು. ಅಲ್ಲ, ಕೆಲಸಕ್ಕೆ ಹೋದಾಗ ಬರೀ ಕೆಲಸ ಅಷ್ಟೇ ಡಿಸ್ಕಸ್ ಆಗುತ್ತಾ, ಬೇರೆ ಏನಾರು ಡಿಸ್ಕಸ್ ಆಗುತ್ತಾ ಅಂತ?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹೇಳಿದ್ರು ಹೋದಾಗಂತ ಸ್ವಾಭಾವಿಕವಾಗಿ ರಾಜಕೀಯ ಕೇಳೇ ಕೇಳ್ತಾರೆ, ನಿಮ್ಮ ಏನು ನಡೆದಿದೆ ಪಕ್ಷದಲ್ಲಿ, ಏನು ನಡೆದಿದೆ ನಿಮ್ಮ ರಾಜ್ಯದಲ್ಲಿ ಕೇಳೇ ಕೇಳ್ತಾರೆ.
ಹೌದು, ಒಂದು ರೌಂಡ್ ನಮ್ಮ ಕಡೆ ಬನ್ನಿ ಅನ್ನೋ ಥರದ್ದೇ ಅಲ್ಲ ಅಲ್ಲ ನಮ್ಮ ಪಕ್ಷಕ್ಕೆ ಬನ್ನಿ,
ಒಂದು ಕಡೆ ಸುದ್ದಿ ಆಗೇ ಆಗ್ತದೆ, ಹೇಳಲಿಕ್ಕಾಗಲ್ಲ. ಹಂಗೇನು ಹಂಗೇನು ಬ ಬನ್ನಿ ಬನ್ನಿ ಅಂತ ಹೇಳಿಲ್ಲ, ಮೇಲಿಂದ ಮೇಲೆ ಏನು ಕೆಲಸ ಆದ್ರೆ ಬನ್ನಿ ಅಂತ ಹಿಂಗೆ ಹೇಳ್ತಾರೆ, ಡೈರೆಕ್ಟಾಗಿ ಹೇಳೋಲ್ಲ.
ಇಲ್ಲೇನೋ ನಿಮ್ಗೆ ಅವಕಾಶ ಜಾಸ್ತಿ ಇದೆ, ಆ ಥರ ಆಹ್ವಾನಗಳು ಬಂದಿದ್ದು ನಿಜಾನ ಸುಳ್ಳ ಅಂತ?
ಏನು ಕೆಲಸ ಆದರೆ ಮೇಲಿಂದ ಮೇಲೆ ಬನ್ನಿ ಅಂತ ಹಿಂಗೆ ಹೇಳ್ತಾರೆ, ಡೈರೆಕ್ಟಾಗಿ ಪಕ್ಷಕ್ಕೆ ಬರುತ್ತೆ ಯಾರು ಹೇಳಲ್ಲ.
ಹ್ಞೂ
ಮೊನ್ನೆ ಏನಾರ ಕೆಲಸ ಇದ್ರೆ ಎನಿ ಟೈಮ್ ಅಂತ ಹೇಳ್ತಾರೆ. ಸೊ ಅದನ್ನು ಹೆಂಗಾರ ಕಲ್ಪನೆ ಮಾಡ್ಕೋಬೋದು ರೀ.
ಓಕೆ, ಈಗೀಗ central B J P central ಕಾಂಗ್ರೆಸ್ನಲ್ಲಿನ ವ್ಯತ್ಯಾಸಗಳು, ಸೈದ್ಧಾಂತಿಕ ವ್ಯತ್ಯಾಸಗಳು ಭಾಳ ಸ್ಪಷ್ಟ. ಸ್ಟೇಟಲ್ಲಿ ಏನಂತ ವ್ಯತ್ಯಾಸ ಇಲ್ಲ ಸರ್?
ಇಲ್ಲ,
ಚಾನ್ಸೇ ಇಲ್ಲ, ನೋ ವೇ.
ಇಲ್ಲೇನಿಲ್ಲ ರೀ,
ಮತ್ತೆ ಯಾಕೆ ನೀವು ವಿಚಾರ ಮಾಡಬಾರ್ದು ಅಂತ? ಅಂದರೆ ವಿಚಾರ ಮಾಡಿದ್ದೀರಾ, ಯಾವ ಬಿ ಜೆ ಪಿಗೆ ಯಾಕೆ ಹೋಗೊಂದು ಒಂದು ರಾಜಕಾರಣ ಅಲ್ಲೊಂದು ಟ್ರೈ ಮಾಡಬಾರ್ದು ಅಂತ?
ಇಲ್ಲ ಇಲ್ಲ ಇಲ್ಲ. ಅಲ್ಲಿ ಒಂದು ಪಕ್ಷದಲ್ಲಿ ಇದ್ದೀವಿ, ಒಂದು ಪಕ್ಷದಲ್ಲಿ ಗಟ್ಟಿಯಾಗಿರ್ತೀವಿ, ಹೋಗೋ ಪ್ರಶ್ನೆ ಇಲ್ಲ.
ಹ್ಞೂ
ಮಧ್ಯೆ ಮಧ್ಯೆ ಹಂಗೆ ಹೇಳ್ದಂಗೆ ಗಾಳಿ ಸುದ್ದಿಗಳು ಇದ್ದೇ ಇರ್ತೈತೆ. ಸೊ ಅದಕ್ಕೇನು ಮಾಡಲಿಕ್ಕಾಗೋಲ್ಲ, ಗಾಳಿ ಸುದ್ದಿಗೆ ಅದಕ್ಕೆ ಔಷಧ ಅಂತ ಇಲ್ಲವೇ ಇಲ್ಲ. ಸೊ ನಾವೊಂದು ಕಾಂಗ್ರೆಸ್ ಪಕ್ಷದಲ್ಲಿದ್ದೀವಿ, ಕಾಂಗ್ರೆಸ್ಸಲ್ಲಿ ನಮ್ಮನ್ನು ಪಕ್ಷ ನಮ್ಮ ನಿರೀಕ್ಷೆ ಮೀರಿಗೆ ಎತ್ತರಕ್ಕೆ ಬೆಳೆಸಿದೆ, ಇದೇ ಪ್ರಶ್ನೆ ಇಲ್ಲ. ಸೊ ಹೀಗಾಗಿ ಇಲ್ಲೇ ಇರ್ತೀವಿ.
ಸೊ
ಅಷ್ಟೇ.
ಅಮಿತ್ ಶಾ ಇಂದ ನಿಮಗೆ ಆಫರ್ ಬಂದಿದ್ದು ಸುಳ್ಳು ಅಂತ ಅಂದ್ರೆ ಕಡ್ಡಿ ಮುರಿದಂಗೆ ಹೇಳ್ತೀರಾ?
ಇಲ್ಲಿಲ್ಲ, ವಿಷಯದಿಂದ ಯಾವ ಯಾವುದೇ ನಮ್ಗೆ ಇಲ್ಲಿವರೆಗೆ ಯಾವುದೋ ಆಫರ್ ಬಂದಿಲ್ಲ. ಆದರೆ ಭೇಟಿಯಾಗಿದ್ದೀವಿ ಅಷ್ಟೇ, ಪದೇ ಪದೇ ಬನ್ನಿ ಅಂತ ಹೇಳಿದಾರೆ ಅಷ್ಟೇ, ಅವ್ರು ಭೇಟಿ ಆಗಲಿಕ್ಕೆ ಬನ್ನಿ ಅಂತ ಹೇಳಿದ್ದಾರೆ.
ಪದೇ ಪದೇ ಬನ್ನಿ. ಹೌದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೆಲಸ ಇದ್ದಾಗ ಎಷ್ಟು ಮಾತ್ರ ಹೇಳ್ಬೋದು.
ಡಿ ಕೆ ಶಿವಕುಮಾರ್ ಅವ್ರು ರಹಸ್ಯ ಭೇಟಿ ಆಗಿದ್ರಲ್ಲ ಸರ್, ಅದೇ ಅದು
ಏ ರಹಸ್ಯ
ಇಲ್ಲ, ರಷ್ಯಾ ಇಲ್ಲ,
ಯಾವ ಥರ?
ಏನ್ರಿ, ಒಂದೇ ಪಾರ್ಟಿ ಅವ್ರಿಗೆ ಒಳ್ಳೆ ಕತೆ ಅಲ್ಲ.
ರಷ್ಯಾ ಏನಿಲ್ಲ, ಮನೆಗೆ ಹೋಗಿ ಭೇಟಿ ಆದೀವಿ, ರಷ್ಯಾ ಏನಿಲ್ಲ, ಅವ್ರ ಮನೆಗೆ ಹೋಗಿ ಭೇಟಿಯಾಗಿದ್ದೀವಿ.
ಹಾಂ
ನಮ್ಮ ಅಧ್ಯಕ್ಷರವರು ಅವ್ರ ಕಡೆ ನೀರಾವರಿ ಇಲಾಖೆ ನಮ್ಮ ಸುಮಾರು ಇದೆ, ಸುಮಾರು ಒಂದು ವರ್ಷದಿಂದ ನನ್ನ ಕಾನ್ಸ್ಟಿಟ್ಯೂನ್ಸಿ ಜಿಲ್ಲೆ ನೀರಾವರಿ ಯೋಜನೆ ನೆನಗುದಿಗೆ ಬಿದ್ದಿದೆ.
ಹ್ಞೂ
ಸೊ ಹೋಗಿದ್ದೀವಿ ರಾಜಕೀಯ ಮತ್ತು ಅಧ್ಯಕ್ಷ ಜೋಡಿ ನಾವು ಮಾತಾಡಲೇಬೇಕು. ಆ್ಯಕ್ಚುಲಿ ಮಾತಾಡ್ಲಿಕ್ಕೆ ಹೋದಾಗ ಅದನ್ನು ರಷ್ಯಾ ಭೇಟಿ ಇನ್ನೇನು ಕ ಅದನ್ನು ಕಲ್ಪಿಸೋದು. ನಾವಿಬ್ಬರೇ ಏನು ಮಾತಾಡ್ರಿ ಏನು ಏನಾಗೋಲ್ಲ, ಇಬ್ಬರಿಂದ ಏನೂ ಆಗೋದಿಲ್ಲ.
ಇಲ್ಲ ಸರ್, ಉತ್ತರ ಕರ್ನಾಟಕದ ಬಹುತೇಕ ಮೂವತ್ತರಿಂದ ನಲವತ್ತು ಶಾಸಕರು ಸತೀಶ್ ಜಾರಕಿಹೊಳಿ ಪರವಾಗಿದ್ದಾರೆ. ಆದ್ದರಿಂದ ಮಹಾರಾಷ್ಟ್ರದಲ್ಲಿ ಏನು ಮಾದರಿ ಆಯಿತು ಅದೇ ಮಾದರಿ ಕರ್ನಾಟಕದಲ್ಲೂ ಆಗುತ್ತೆ. ಅದಕ್ಕೆ ನಮ್ಮ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಸಹ ಈ ಹೇಳಿಕೆಯನ್ನು ಕೊಟ್ಟಿದ್ರು ಎಲೆಕ್ಷನ್ನಿಂದ ಮುಂಚೆ.
ಆಯ್ತು, ಅವ್ರ ಕನಸು ನನಸಾಗತ್ತೋ ನನಸಾಗೋದಿಲ್ಲ ಹೇಳ್ರಿ ನೀವು ಒಂದ್ಸಲ. ಅವ್ರೊಂದು
ಬರೀ ಇಂಥದೆಯಾ.
ಕನಸಿದೆ ಅಂದರೆ ಏಕನಾಥ್ ಶಿಂದೆ ಆದಂಗೆ ನೀವು ಆಗ್ತೀರಿ ಕರ್ನಾಟಕದಲ್ಲಿ ಅಂತ.
ಇಲ್ಲ ಇಲ್ಲ, ಅದು ಪ್ರಶ್ನೆ ಇಲ್ಲ. ಅವರು ಪಿಕ್ಚರ ಬರ್ತೈತೆ ಅಂತ ರಿಲೀಸಿಗೆ ಹೇಗೆ ಹಾಕಿದಾರೆ, ಅದು ಪಿಕ್ಚರ್ ಬರ್ತೈತಿಲ್ಲ ಯಾರಿಗೂ ಗೊತ್ತಾಗ್ತದೆ, ಹಂಗೆ ಆಗ್ತೈತೆ ಅದು, ಹಂಗಾಗೋಲ್ಲ. ನಾವೊಂದು ಪಕ್ಷದಲ್ಲೇ ಇರ್ತೀವಿ, ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ.
ಹ್ಞೂ.
ಸೊ ನಮ್ಗೆ ಒಳ್ಳೆಯ ಅವಕಾಶ ಕೊಟ್ಟಿದೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.